ದರ್ಶನ ಆಯಿತು, ಒಂಥರ ಇದು ಆಯಿತು. ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತು, ನಂಗೆ ತಡೆಯೋಕೆ ಆಗ್ತಿಲ್ಲ. ಒಳಗಡೆ ಹೋದಾಗ ಒಂಥರ ಅಮ್ಮ ಇದ್ದಾಳೆ ಅನ್ನೋದೇ ಇದಾಗ್ತಿದೆ. ಇನ್ನು ಅಮ್ಮನ ಬೇಡ್ಕೊಂಡಿದ್ದೀನಿ, ಅಮ್ಮ ನನ್ನ ಮಗ ಬಾ ಅಮ್ಮ, ನನಗೆ ಎಲ್ಲ ಆರೋಗ್ಯ ಸಮಸ್ಯೆ ಕೋರ್ಟ್ ಕೇಸಲ್ಲೆಲ್ಲ ಬಂದಾಗ ಹಾಗೆ ಮಾಡಮ್ಮ ಅಂತ ಹೇಳಿದ್ದೀನಿ. ವೈಬ್ರೇಷನ್ ನಾನು ಇನ್ನೂ ಅಮ್ಮ ಒಳಗಡೆ ಹೋದಾಗ ನೋಡ್ಕೊಂಡಂಗೆ ಆಗ್ತಿದೆ ನನಗೆ, ಇನ್ನೂ ಅಲ್ಲಿ ಆಗ್ತಿದೆ.
ತುಂಬಾ ಸತ್ಯ ಆಗುವಾಗ ಕೆಲವೊಂದು ವಿಷಯಗಳು ಗೊತ್ತಾಗುತ್ತೆ. ಕೆಲವೊಂದು ಕಷ್ಟ ಬಂದವ್ರಿಗೂ ಗೊತ್ತಾಗುತ್ತೆ ಅದ್ರಲ್ಲಿ ಏನಿದೆ ಏನಿಲ್ಲ ಅಂತ. ಮೈ ಇದ್ದಾಗ ಇದ್ದಾಗ ಅದ್ರಲ್ಲಿ ಆಗೋ ಅನುಭವ ಜನಕ್ಕೆ ಚೆನ್ನಾಗಿ ಗೊತ್ತಾಗುತ್ತೆ. ತುಂಬಾನೇ ಸತ್ಯ ಇದೆ ಇದರಲ್ಲಿ. ದಯವಿಟ್ಟು ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಂಡು ಹೋಗಿ.
ಸುತ್ತಮುತ್ತ ಗೋಡೆ ಇರಲು ಮಲೆಯೂರ ಎಲ್ಲೆಯಲ್ಲಿರುವೆ, ಕೆಂಬಟ್ಟೆ ಗೂಟ ಸೇರಿಸೋ ಅಲ್ಲಲ್ಲಿ ನೆಲೆಗೊಂಡವಳೇ.
ತಾಯೇ ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ, ಕೆಂಪು ಸೀರೆಯವಳು ಕೆಂಪು ಕುಂಕುಮದಮ್ಮ.
ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ, ಕೆಂಪು ಸೀರೆಯವಳು ಕೆಂಪು ಕುಂಕುಮದಮ್ಮ.
ಆಹಾ, ಭಕ್ತರ ಪ್ರೀತಳಿವಳು.
ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪುಷ್ಪಲತಾ ಅಂತ.
ಎಲ್ಲಿಂದ ಬರ್ತಿದ್ದೀರಾ?
ರಾಜಾಜಿನಗರ. ನಮ್ಮ ಮಗಳೇ ಶ್ರೇಮ ಮಾಲಿನಿ ಅಂತ. ನಾವು ಇದು 4ನೇ ವಾರ ಬರ್ತಾ ಇರೋದು.
ಏನ್ ಕಷ್ಟಕ್ಕೋಸ್ಕರ ಇಲ್ಲಿ ವಾರ ವಾರ ಬರ್ತೀರಾ?
ನಮಗೂ ಮನೆಯಲ್ಲಿ ಕೆಲಸ, ನನಗೆ ಕೆಲಸ ಇತ್ತು, ಕೆಲಸ ಹೋಯ್ತು. ಮತ್ತೆ ಮಗಳದು ಕೋರ್ಟ್ ಕೆಲಸ ಇದೆ, ಒಳ್ಳೇದಾಗಿದೆ. ತಾಯಿ ನಡೆಸ್ಕೊಳ್ತಾ ಇದ್ದಾಳೆ, ಫಲ ಕೊಟ್ಟಿದ್ದಾಳೆ. ತಾಯಿ ಕನ್ಸಲ್ಲಿ ಬಂದು ಇಬ್ಬರಿಗೂ ಬಂದು ತೆಂಗಿನಕಾಯಿ ಬಾಳೆಹಣ್ಣು ಚಿಪ್ಪು ಕವರೆಲ್ಲ ಹಾಕಿ ಕೊಟ್ಟಿದ್ದಾಳೆ. ತಾಯಿ ರೂಪದಲ್ಲಿ ಬಂದಿದ್ದಾರೆ ಇಬ್ರು.
2ನೇ ತಾರೀಕು ಹೋಗಿದ್ವಿ, ಅಮ್ಮ ಇದ್ದಾಳೆ ಅಂತಾನೆ ಅಂದ್ರು, ಬಂದಾಗ ಅಮ್ಮ ಅಲ್ಲೂ ಹೋದಾಗ.
ಈಗ ಬಂದಿದ್ರು. ಈಗ 9ನೇ ತಿಂಗಳು 4ನೇ ತಾರೀಕು ಹೋಗ್ತಾ ಇದೀವಿ. ಹಣಕಾಸು ಸಮಸ್ಯೆ ಇತ್ತು. ತಾಯಿ ಕನ್ಸಲ್ಲಿ ಬಂದಿದ್ ಮಾರನೇ ದಿವಸನೇ ನನಗೆ 1.5 ಲಕ್ಷ ನನಗೆ ನನ್ನ ಅಮೌಂಟ್ ಬಂತು. ಈಗ ತಾಯಿಗೆ ಪ್ರತಿ ವಾರ ನಾನು ಬರ್ತೀನಿ, ಒಂದ್ ವಾರ ಮಿಸ್ ಆದೆ ಅಷ್ಟೇನೆ. ತಾಯಿಗೆ ನಾನು ಇನ್ನೂ ಎಂದೆಂದಿಗೂ ಚಿರಋಣಿ. ಏನ್ ಸೇವೆ ಮಾಡ್ಬೇಕು, ಇನ್ನೂ ಈ ದೇವಸ್ಥಾನ ಬೃಹತ್ ಆಗ್ಬೇಕು, ಎಲ್ಲಾರು ಬರ್ಬೇಕು, ಎಲ್ಲಾರ ಕಷ್ಟ ಪರಿಹಾರ ಆಗ್ಬೇಕು ಅನ್ನೋದು ನನ್ನ ಆಸೆ.
ಹಣಕಾಸಿನ ಸಮಸ್ಯೆ ಪೂರ್ತಿಯಾಗಿ ನಿವಾರಿಸಿದೆ.
ನಿವಾರಿಸಿದೆ. ಈ ಕೆಲ್ಸಕ್ಕೆ ಮಗಳದು ಕೋರ್ಟ್ ಕೆಲಸ ಇದೆ, ತಾಯಿ ನಡೆಸ್ಕೊಡ್ತಾಳೆ ಅಂತ ನಂಬಿಕೆ ಇದೆ.
ಕೆಲ್ಸ.
ಬರ್ತಾ ಇದೀವಿ ವಾರ ವಾರ, ನಾವಿರೋವರೆಗೂ ಬರ್ತಾ ಇರ್ತೀವಿ ಶಾಶ್ವತ.
ಈಗಾಗಲೇ ಲಕ್ಷಾಂತರ ಜನರು ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಿದ್ದಾರೆ. ಕಡು ಬಡವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ವೈದ್ಯರು ಬದುಕುಳಿಯೋದಿಲ್ಲ ಎಂದು ಹೇಳಿದಂತಹ ವ್ಯಕ್ತಿಗಳು ಬದುಕುಳಿದಿದ್ದಾರೆ. ಮಾಂಗಲ್ಯ ಭಾಗ್ಯವನ್ನು ಕಾಣದ, ಸಂತಾನ ಭಾಗ್ಯವನ್ನು ಕಾಣದ ಸಹಸ್ರಾರು ಮಂದಿಯ ಕೋರಿಕೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಈಡೇರಿವೆ, ಈಡೇರುತ್ತಿವೆ.